Hi hello, welcome back to my YouTube channel. ಇವತ್ತು ಕೊಬ್ಬರಿ ಬರ್ಫಿ ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಒಂದು ಬಟ್ಲು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ ನಾನು. ಅದೇ ಬಟ್ಲಲ್ಲಿ ಎರಡು ಎರಡು ಬಟ್ಲು ಎರಡು ಕಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿ. ಒಂದು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಅರ್ಧ ಹೋಳು ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಎರಡನ್ನೂ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡು ಒಂದು ಕಪ್ ಬೆಲ್ಲ ತೊಗೊಂಡಿದ್ವಲ್ಲ ಅದು ಹಾಕ್ಕೊಂಡು ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಳ್ಳೋಣ.
Get ready to be a part of Masha's musical band. Learn to play a piano, a guitar,
ನೀರು ಹಾಕ್ಕೊಂಡು ನೀಟಾಗಿ ಬೆಲ್ಲನ ಕರಗಿಸ್ಕೊಳ್ಳೋಣ.
and travel around the world to sing and dance.
ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಬೇರೆ ಯಾವ ಬೆಲ್ಲಾರ ಯೂಸ್ ಮಾಡ್ಬೋದು. ನಾನು ಆರ್ಗಾನಿಕ್ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಬೆಲ್ಲ ಗಟ್ಟಿ ಗಟ್ಟಿ ಪಾಕ ಥರ ಆಗೋ ಗಂಟ ಹಾಕ್ಬಾರ್ದು ಕಾ ಕೊಬ್ಬರಿನ. ನೋಡಿ, ಈ ಥರ ಗಟ್ಟಿ ಪಾಕ ಥರ ಆಗಬೇಕು. ಇವಾಗ ಇದು ಪಾಕ ಆಗಿದೆ. ಇವಾಗ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ.
Surf Excel मन भी घर चले सिर्फ निरमा के रुपए में। More Modi two in one,
ಕೊಬ್ಬರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
खुशबू हर मशीन में हो आसानी से फिट और साथ मिले नौ बार प्रोटेक्शन ऑफर। चालीस रुपए का Dettol soap सिर्फ in work. Switch to Modi. नया glow and lovely face wash. इसका super bright formula with vitamin C dullness खींचने वाले और दे ब्राइटनेस और glow and lovely face wash अब सिर्फ बीस रुपए में।
ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನಾವು ಸಕ್ಕರೆಯಲ್ಲಿ ಮಾಡೋಕೆ ಮಾಡಿಕೊಡೋದಕ್ಕಿಂತ ಬೆಲ್ಲದಲ್ಲಿ ಹೆಲ್ದಿಯಾಗಿ ಮಾಡಿಕೊಡ್ಬೋದು ಕೊಬ್ಬರಿ ಮಿಠಾಯಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
मेरी त्वचा का ये है नई सी निखरी हर रोज ग्लो एंड लवली रिन्यू ब्राइट से।
ನೀಟಾಗಿ ಇದು ಎಣ್ಣೆ ಬಿಟ್ಕೊಳ್ಳೋ ಗಂಟ ಹಾಗೆ ಫ್ರೈ ಮಾಡ್ಕೋಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತದೆ ಅದೇ.
रोज कहो happy birthday dear skin, new glow and lovely सिर्फ दस रुपए।
ಇವಾಗ ಆಯ್ತಾ ಬರ್ತಾ ಇದೆ ನೋಡಿ, ಎಣ್ಣೆ ಬಿಟ್ಕೋತಾ ಇದೆ ಇವಾಗ.
रोज सुबह वही साथ में डिटर्जेंट से घिसते तो हैं हम।
ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಒಂದೇ ಕಡೆ, ಚೆನ್ನಾಗಿರಲ್ಲ ಟೇಸ್ಟು. ಆವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಿ.
Let my stamina decide my game, not my gender.
ಇವಾಗ ನೋಡಿ, ಇದು ಇವಾಗ ನೀಟಾಗಿ ಆಗಿದೆ. ಎಣ್ಣೆ ಎಲ್ಲ ನೀಟಾಗಿ ಸೈಡಿಗೆ ಬಿಟ್ಕೋತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ನಾನು.
I miss you. मेरे साथ चलो ना। क्या एक लड़की के करियर के लिए लड़का साथ नहीं चल सकता? जब शुरुआत हो सही कौन ग्रीन फ्लैग महक नई
ನೋಡಿ, ಸೈಡಲ್ಲೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೋತಾ ಇದೆ. ಇವಾಗ ನೀಟಾಗಿ ಎಣ್ಣೆ ಬಿಟ್ಕೊಂಡಾಗ ಅದನ್ನು ಒಂದು ಐದು ನಿಮಿಷ ಹಿಂಗೆ ಎಣ್ಣೆ ಬಿಟ್ಕೋತಾ ಇದ್ದರೆ ಒಂದು ಐದು ನಿಮಿಷ ಆದಮೇಲೆ ಎಣ್ಣೆ ಎಲ್ಲ ಫ್ರೈ ಮಾಡಿಕೊಂಡು
ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಆಯಿತು.
ಪ್ಯಾನ್ಗೆ ಅಂಟೋದಿಲ್ಲ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಬಟರ್ ಪೇಪರ್ಗೆ ತುಪ್ಪ ಸವರ್ಕೋತಾ ಇದ್ದೀನಿ. ಇವಾಗ ರೆಡಿಯಾಗಿತ್ತಲ್ಲ ಕೊಬ್ಬರಿದು ಮಿಠಾಯಿ, ಅದನ್ನು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ನೀಟಾಗಿ ಶೇಪ್ ಯಾವ ಶೇಪ್ ಬೇಕು ನಮಗೆ ಆ ಶೇಪ್ ಕಟ್ ಮಾಡ್ಕೋಬೇಕು.
ಮಮ್ಮ ಮಮ್ಮ.
ಹ್ಞೂ ನಾನು ಲಟ್ಟಣಿಗೆ ತೊಗೊಂಡು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ನಾನು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀವು ಕಟ್ ಮಾಡ್ಕೊಳ್ಳಿ. ಅದರ ಮೇಲೆ ಸ್ವಲ್ಪ ಗಸಗಸೆನ ಉದುರಿಸ್ಕೋಬೇಕು. ಬೇಕಾದರೆ ಉದುರಿಸ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ನಾನು ಉದುರಿಸಿದ್ದೀನಿ ಸ್ವಲ್ಪ, ಅದು ಸ್ಕಿ ವಿಡಿಯೋ ಕಟ್ಟಾಗೈತೆ. ಸ್ವಲ್ಪ ಗಸಗಸೆ ಉದುರಿಸ್ಬಿಟ್ಟು ಮಾಡಿಕೊಂಡ್ರೆ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು. ಕಟ್ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಬೆಲ್ಲದಲ್ಲಿ ಮಾಡಿರೋದಲ್ವ, ಅದಕ್ಕೆ ನೀವು ಒಂದು ಸರಿ ಟ್ರೈ ಮಾಡಿ. ಮನೇಲಿ ಮಕ್ಕಳಿಗೆ ಹೊರಗಡೆಯಿಂದ ತಂದು ಕೊಡೋಕ್ಕಿಂತ ನಾವು ಮನೇಲೇ ಮಾಡಿದ್ರೆ ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.